ನಮಸ್ಕಾರ ಕರ್ನಾಟಕ. ಸಮಾಜದಲ್ಲಿ ಯಾವುದಾದ್ರೂ ಕ್ರೈಮ್ ಆದರೆ, ದೊಡ್ಡ ಮಟ್ಟದ ಹತ್ಯಾಕಾಂಡ ಆದರೆ ಅದನ್ನು ಧ್ವನಿ ಮಾಡಬೇಕಾದ್ದು ಪ್ರತಿಯೊಬ್ಬ ಸಾರ್ವಜನಿಕ ನಾಗರಿಕನ ಕರ್ತವ್ಯ. ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ನಡೆಸಿ ಅವರಿಗೆ ಶಿಕ್ಷೆ ಕೊಡಿಸಬೇಕಾದ್ದು ಸಂಬಂಧಪಟ್ಟಂತ ಸರ್ಕಾರದ ಕೆಲಸ. ಸರ್ಕಾರದ ಕೈಯಲ್ಲಿ ಕೆಲಸ ಮಾಡಿಸಬೇಕಾದ್ದು ವಿರೋಧ ಪಕ್ಷದ ಕೆಲಸ. ಬಟ್ ಆದರೆ ಈ dharmastala ಅನ್ನೋ ಹತ್ಯಾಕಾಂಡದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸಾರ್ವಜನಿಕರು ಸಂವಿಧಾನಿಕವಾಗಿ ತಮ್ಮ ಧ್ವನಿಯನ್ನೇನೋ ಎತ್ತಿ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಆದರೆ ಸಾರ್ವಜನಿಕರ ಕೈಯಲ್ಲಿ SIT ರಚನೆ ಮಾಡೋ ಪವರ್ಸ್ ಇದೆಯಾ? ಇಲ್ಲ. SIT ರಚನೆ ಮಾಡುವಂಥ ಪವರ್ಸ್ ಇರೋದು ಸರ್ಕಾರಕ್ಕೆ. ಅದನ್ನು ಪ್ರಶ್ನೆ ಮಾಡುವಂಥ ಪವರ್ಸ್ ಯಾರ ಬಳಿ ಇದೆ? ವಿರೋಧ ಪಕ್ಷದ ನಾಯಕರ ಬಳಿ, ವಿರೋಧ ಪಕ್ಷದ ಬಳಿ, ಅಫ್ಕೋರ್ಸ್ ಬಿಜೆಪಿ ಬಳಿ. SIT ರಚನೆ ಮಾಡಬೇಕಾದಂಥ ಪವರ್ಸು ಕಾಂಗ್ರೆಸ್ ಬಳಿ ಇದೆ. ಹೊಡ್ಕೊಳ್ಳ ಅದನ್ನ ಪ್ರಶ್ನೆ ಮಾಡಿ dharmastala ದ ಹತ್ಯಾಕಾಂಡಕ್ಕೆ SITನ ರಚನೆ ಮಾಡಿ ಕಾನೂನಾತ್ಮಕವಾಗಿ ಒಂದು ಇನ್ವೆಸ್ಟಿಗೇಷನ್ ಮಾಡಿ ಶಿಕ್ಷೆ ಕೊಡಿಸಬೇಕಾದಂಥ ಜವಾಬ್ದಾರಿ ಬಿಜೆಪಿ ಮೇಲೆ ಇದೆ. ಇವತ್ತು ಕಾಂಗ್ರೆಸ್ಸು ಸಹ ತನ್ನ ಜವಾಬ್ದಾರಿಯನ್ನ ಮೆರಿತಾ ಇಲ್ಲ. ನುರುಚಿಕೊಂಡು ಬಚ್ಚಿಕೊಂಡು ನಾನು ನೋಡಿದಂಥ ವಿಚಾರ ಏನು ಅಂತಂದ್ರೆ, SIT ಮಾಡೋಕ್ಕೆ ತಡ ಯಾಕಾಯ್ತು ಅನ್ನೋದು ನಮಗೆ ತುಂಬಾ ಲೇಟಾಗಿ ಗೊತ್ತಾಗಿದ್ದೇನು ಅಂತಂದ್ರೆ, ಸಿದ್ದರಾಮಯ್ಯ ಅನ್ನೋ ಒಬ್ಬ ದೇವರ ನಂಬದಂತ ವ್ಯಕ್ತಿ ಧರ್ಮಸ್ಥಳದಲ್ಲಿ ಕೆಲವರು ಕಾಲಿಗೆ ಬಿದ್ದಿದ್ದಾರೆ ಅಂತಂದ್ರೆ, ಯಾರ ಮೇಲೆ ನಾವು ತನಿಖೆ ಮಾಡಿ ಅಂತ ಹೇಳ್ತಿರೋ, ಯಾರ ಮೇಲೆ ನಮಗೆ ಡೌಟ್ ಇದೆಯೋ ಅವ್ರ ಕಾಲಿಗೆ ಬಿದ್ದಂತ CM, deputy CM ನಿಜವಾಗ್ಲೂ ಇದನ್ನ ನೋಡಿದ್ರೆ ನಮಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ಇದೆಯಾ? ಹೋಗ್ಲಿ ಹೋಗ್ಲಿ, ಏನೋ ಧೈರ್ಯ ಮಾಡಿ ಆ ಧನಂಜಯ ಅನ್ನೋ ಅಡ್ವೊಕೇಟ್ ಅನ್ನೋ ಟೀಮು, ಅವ್ರ ಟೀಮು ಆ ಭೀಮನನ್ನ ಕರ್ಕೊಂಬಂದು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕರೆಕ್ಟ್ ಆಗಿದ್ದಾಗ ಅದರಲ್ಲಿ ಎವಿಡೆನ್ಸ್ ಇದೆ, ಪ್ರೈಮಾ ಫೇಶಿಯಾ ಇದೆ, FIR ಮಾಡಬೇಕು ಅನ್ನೋ ಒಂದು ಪರಿಸ್ಥಿತಿ ಇದೆ ಅಂದಾಗ dharmastala ಪೊಲೀಸರು FIR ಮಾಡ್ತಾರೆ. ತದನಂತರ ಸ್ವಇಚ್ಛೆ ಇಳಿಕೆ ಆಗುತ್ತೆ. ಅಲ್ಲಿಂದನೇ ಶುರುವಾಗೋದು ಏನು SIT ಯಾಕೆ ಬೇಕು ಅಂತ ಅಲ್ಲಿಂದನೇ ಶುರುವಾಗುತ್ತೆ. ತನಿಖೆ ಮಾಡಿ ನೋಟಿಸ್ ಕೊಡಬೇಕಾದಂಥ dharmastala ಪೊಲೀಸರು ಭೀಮನಿಗೆ ರೋದನೆ ಕೂಡ ಶುರುಚ್ಕೊಳ್ತಾರೆ. ಎಲ್ಲೆಲ್ಲಿದೆ ತೋರಿಸು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಆ ಜಾಗಗಳನ್ನ ಪೊಲೀಸರಿಗೆ ತೋರಿಸದೆ ಕೋರ್ಟಿಂದ ಎಕ್ಸುಮೇಷನ್ ಆರ್ಡರ್ ತಗೊಂಬನ್ನಿ, ಅವಾಗ ಮಾತ್ರ ತೋರಿಸ್ತೀನಿ ಅಂತ ಹೇಳಿ bheema ಮತ್ತೆ ಅವರ ವಕೀಲರು ಹಠಕ್ಕೆ ಬೀಳ್ತಾರೆ. ಈ ಹಠಕ್ಕೆ ಬಿದ್ದಾಗ ಒಂದು ಕಡೆ ಮಾಹಿತಿಗಳನ್ನ ಕಲೆ ಹಾಕಿ ಕೊಲೆಗಾರರಿಗೆ ಹೆಲ್ಪ್ ಮಾಡಕ್ಕೆ dharmastala ಪೊಲೀಸರು ನಿಂತಾಗ, ಸಾಮಾನ್ಯ ಜನರ ಧ್ವನಿಯಾಗಿ ನಾವುಗಳು ಇಡೀ ಕರ್ನಾಟಕದ ಜನ ಈ ಒಂದು dharmastala ದ ಹತ್ಯಾಕಾಂಡಕ್ಕೆ SIT ಬೇಕೇ ಬೇಕು ಅಂತ ನಿಂತ್ಕೊಳ್ತಾರೆ.
ಬೀದಿಗೆ ಅಡ್ವೊಕೇಟ್ಗಳು ಎಳಿತಾರೆ, ಜನ ವಿಡಿಯೋ ಮಾಡಾಕ್ತಾರೆ. ನಮ್ಮಂತವರು ಈ ಒಂದು ಹತ್ಯಾಕಾಂಡವನ್ನ ನ್ಯಾಷನಲ್ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ, ಇಂಟರ್ನ್ಯಾಷನಲ್ ಮಟ್ಟಕ್ಕೆ BBC, CNBC ಅವರುಗಳ ಗಮನಕ್ಕೆ ತಂದು ಮಾಧ್ಯಮದ ಒತ್ತಡ ಹೇರಲಾಗುತ್ತದೆ. ಆದರೂ ಕೂಡ ಈ ಸಿಎಂ ಸಿದ್ದರಾಮಯ್ಯ ಮತ್ತೆ DK Shivakumar ಸರ್ಕಾರ ಯಾವುದೇ ಕಾರಣಕ್ಕೂ SIT ರಚನೆ ಮಾಡಲ್ಲ. ಆಮೇಲೆ ವಕೀಲರುಗಳು ಬೀದಿಗಿಳಿತಾರೆ, ರೆಪ್ರೆಸೆಂಟೇಷನ್ ಕೊಡ್ತಾರೆ. ಒಬ್ಬ ನಿವೃತ್ತ ನ್ಯಾಯಮೂರ್ತಿಗಳು ಬೀದಿಗಿಳಿದು ಹೋರಾಟ ಮಾಡುವಂತ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದ್ಬಿಡ್ತದೆ. ತದನಂತರ ಯಾವ ರಾಹುಲ್ ಗಾಂಧಿ ಮಣಿಪುರದಲ್ಲಿ ನಗ್ನ ಮತ್ತೆ ಅತ್ಯಾಚಾರಗಳಾದಾಗ ಅಲ್ಲೋಗಿ ಬಿಜೆಪಿ ವಿರುದ್ಧ ಧ್ವನಿ ಮಾಡಿದೋ, ಅದೇ ರಾಹುಲ್ ಗಾಂಧಿಗೆ ಹಿಂದಿ ಮತ್ತೆ ಇಂಗ್ಲಿಷಲ್ಲಿ, ಕನ್ನಡದಲ್ಲಿ ಅವ್ರಿಗೆ ಅರ್ಥ ಆಗಲ್ಲ ಅಂತ ಹೇಳಿ ಹಿಂದಿ ಮತ್ತೆ ಇಂಗ್ಲಿಷಲ್ಲಿ ಅವ್ರಿಗೆ ವಿಡಿಯೋಗಳನ್ನ ಮಾಡಾಕಿ BBC ಮತ್ತೆ CNBCಯನ್ನ ರಾಹುಲ್ ಗಾಂಧಿ ಮುಂದೆ ಮೈಕ್ ಇಡಕ್ಕೆ ಪ್ರಶ್ನೆ ಕೇಳಕ್ಕಾಗತ್ತೆ. ಮಾಧ್ಯಮದ ಒತ್ತಡ ತಾಳದೆ ರಾಹುಲ್ ಗಾಂಧಿ ಸಿದ್ದರಾಮಯ್ಯನವ್ರಿಗೆ ಹೇಳಿ ಶನಿವಾರ, I think July 19, July 19 SIT ಸ್ಥಾಪನೆ ಆಗುತ್ತೆ. SIT ಸ್ಥಾಪನೆ ಆದರೂ ಯಾವುದೇ ರೀತಿಯ ಮುಂದಡಿಕೆ ಹೋಗಲ್ಲ. SIT ಅವರು ಬೆಳಗ್ಗೆ dharmastala ಕ್ಕೆ ಹೋಗೋದು, ಆಮೇಲೆ ಮಂಗಳೂರಲ್ಲಿ ಹೋಗಿ ಕೂತ್ಕೊಳೋದು, ಒಂದು ವಾರ ಇದೇ ರೀತಿ ಹುಚ್ಚಾಟ ಮಾಡ್ಕೊಂಡು ಕೂತ್ಕೊಂತಾರೆ. ತದನಂತರ SIT ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರವನ್ನು ಯಾವ ರೀತಿ ಚೇಸ್ ಮಾಡೋಕ್ಕಾಯ್ತೋ ಅದೇ ರೀತಿ SITನೂ ಕೂಡ ಚೇಸ್ ಮಾಡಲಾಗುತ್ತದೆ. ತದನಂತರ ಶುರುವಾಗಿದ್ದೆ ನಿಜವಾದಂತ ಒಂದು ವಿರೋಧ. ಕಾರಣ ಯಾಕೆ ಅಂತಂದ್ರೆ, ಅಲ್ಲಿರುವ ಹತ್ಯಾಕಾಂಡವನ್ನ ಬಹಿರಂಗಪಡಿಸಿದ್ರೆ ಬಿಜೆಪಿಗೆ ಬೇಕಾದಂತವರು ಸುಮಾರು ಜನ ಜೈಲ್ಗೆ ಹೋಗ್ತಾರೆ, ಬಿಜೆಪಿ ಪಾರ್ಟಿಗೆ ಡ್ಯಾಮೇಜ್ ಆಗುತ್ತೆ, ಆ ಐಡಿಯಾಲಜಿಗೆ ಡ್ಯಾಮೇಜ್ ಆಗುತ್ತೆ ಅಂತ ಬಿಜೆಪಿ ಮತ್ತೆ ಕೊಲೆಗಾರರ ಒಂದು ಟೀಮು ಒಬ್ಬರಾದ್ಮೇಲೆ ಒಬ್ಬರು ಫೀಲ್ಡ್ಗಿಳಿಸ್ತಾ ಹೋಗ್ತಾರೆ. ಮೊದಲಿಗೆ ಬಂದಿದ್ದೆ ಒಂದಷ್ಟು ಸೋ ಕಾಲ್ಡ್ ವಸಂತ್ ಗಿಳಿಯಾರ್ ಅನ್ನೋ ವ್ಯಕ್ತಿ. ಮಾತಾಡಕ್ಕೇನಿಲ್ಲ, ವಿರೋಧ ಮಾಡಿದ್ರು ಸಮಸ್ಯೆ ಇಲ್ಲ. ಆ ವ್ಯಕ್ತಿಯ ಮಾತಲ್ಲಿ ನುಗ್ಗಿ ಹೊಡಿತೇವೆ, ಜಗದೀಶ್ ಯಾಕೆ ಬಂದಿದ್ದಾರೆ, DK Shivakumar ಅವ್ರ ವಿರೋಧ, ನಾವು ಯಾರ ವಿರೋಧನ ಆಗಿರ್ಲಿ, ನಾವೆಲ್ಲೂ ಕೂಡ ನುಗ್ಗಿ ಹೊಡಿತೀವಿ, ನಮ್ಮ ಹುಡುಗರು ಹೊಡೆದ್ರೆ ನುಗ್ಗಿ ಹೊಡಿತೀವಿ ಅಂತ ಗಿಳಿಯಾರ ಹೇಳ್ತಾನೆ, ಅಲ್ಲಿ ಹೊಡಿತಾರೆ. ಇಲ್ಲಿ ವಿಶ್ವನಾಥ್ ಅಸೆಂಬ್ಲಿಲಿ ಹೇಳ್ತಾನೆ, ಜಗದೀಶ್ಗೆ ಯಾರಾದರೂ ಹೊಡೆದ್ರೆ ನಾನ್ ಜವಾಬ್ದಾರಿ ಅಲ್ಲ ಅಂತ. ಅಂದ್ರೆ ಪ್ರಜಾತಂತ್ರದಲ್ಲಿ ನ್ಯಾಯ ಕೇಳದೆ ಎಷ್ಟು ದೊಡ್ಡ ಅಪರಾಧ ಆಗ್ಬಿಟ್ಟಿದೆ ಅನ್ನೋದನ್ನ ಈಗ ನಮಗೆಲ್ಲ ಅನ್ನಿಸ್ತಾ ಇದೆ. ದ್ವಾರಕೀಶ್ ಅವರ ಒಂದು ಹಾಡಿದೆ, ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ, ಹಾ, ಬಡವನು ನ್ಯಾಯವ ಕೇಳುವುದೇ ಅನ್ಯಾಯ, ನ್ಯಾಯ ಎಲ್ಲಿದೆ, ಎಲ್ಲಿಗೆ ಬಂತು, ಯಾರಿಗೆ ಬಂತು 47ರ ಸ್ವಾತಂತ್ರ್ಯ? ಬರೀ ಗಿಳಿಯಾರ್ಗೆ ನಿಲ್ಲಲ್ಲ. ವಸಂತ್ ಗಿಳಿಯಾರ್ ಆಗಿದ ತಕ್ಷಣ, ಓಕೆ, ನುಗ್ಗಿ ಹೊಡಿತೀನಿ ಅನ್ನೋ ಡೈಲಾಗ್ ಅನ್ನ ಬಿಟ್ಟ ತಕ್ಷಣ ಅಲ್ಲಿ youtubers ಮೇಲೆ ಅಟ್ಯಾಕ್ ಆಗುತ್ತೆ. ಪವರ್ ಟಿವಿ ಅನ್ನೋ ರಾಕೇಶ್ ಶೆಟ್ಟಿ ತನ್ನ ಮಾಧ್ಯಮದಲ್ಲಿ ಕೂತ್ಕೊಂಡು ಇಡೀ sit ತನಿಖೆಯನ್ನ ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಪ್ರತಿದಿನ ಮಾಡಕ್ ಶುರು ಹಚ್ಕೊಳ್ತಾನೆ. ಇದಕ್ಕೊಂದಷ್ಟು ಅವನಿಗೆ ಸಪೋರ್ಟ್ ಸಹ ಸಿಕ್ಕಿದೆ ಕೊಲೆಗಾರರಿಂದ. ಈ ನ್ಯೂಸ್ ಹಾಕಲ್ಲ ಅಂತ ಕೂಡ ಮಾಹಿತಿ ಗೊತ್ತಾಗುತ್ತೆ. ತದನಂತರ ಸ್ಪಾಟ್ಗೆ ಹೋಗ್ತಾನೆ, ಹುಚ್ಚುಚ್ಚುವಾಗಿ ಮಾತಾಡ್ತಾನೆ, ಇಲ್ಲದ ಕತೆಗಳನ್ನ ಕಟ್ತಾನೆ. ಕೆಟ್ಟ ಭಾಷೆಯಲ್ಲಿ maheshtimmarudi ಅವರನ್ನ, ಇನ್ನೊಂದಷ್ಟು ಜನರನ್ನ ನಿಂದಿಸ್ತಾನೆ. ಅಲ್ಲಿ ನಮಗಿರೋ ಮಾಹಿತಿ ಪ್ರಕಾರ ಈತ ಡೀಲ್ಗೆ ಹೋಗಿದ್ದ, ವರ್ಕೌಟ್ ಆಗಿಲ್ಲ ಅಂದಾಗ ಅವ್ರ ವಿರುದ್ಧ ತಿರುಗಿ ಬಿದ್ದು ಎತ್ತು ಕಟ್ತಾನೆ. ಒಂದ್ ಕಡೆ ವಸಂತ್ ಗಿಳಿಯಾರ್ ಎತ್ತು ಕಟ್ಟಿದ್ರೆ ಇನ್ನೊಂದ್ ಕಡೆ ಪವರ್ ಟಿವಿ ರಾಕೇಶ್ ಎತ್ತು ಕಟ್ತಾನೆ. ಅದರ ಪ್ರತಿಫಲವೇ ಯೂಟ್ಯೂಬರ್ಗಳ ಮೇಲೆ ನಡೆದಂತ ದಾಳಿ ಆಗತ್ತೆ. ತದನಂತರ ಅದು ಅಲ್ಲಿಗೆ ನಿಲ್ಲಲ್ಲ. ಕಿರಿಕೀರ್ತಿ ಅನ್ನೋ ಒಬ್ಬ ಸಂಭಾಷಣಕಾರ ನಿರೂಪಕನನ್ನ ಫೀಲ್ಡ್ಗಳಿಸ್ತಾರೆ. ಜೊತೆಯಲ್ಲಿ ವಿಶ್ವೇಶ್ವರಯ್ಯ ಭಟ್ ಅನ್ನೋ ಮಾಧ್ಯಮ ಲೋಕದ ಐಕಾನ್ ಅನ್ನೋ ವ್ಯಕ್ತಿ dharmastala ದ ವ್ಯಕ್ತಿಗಳನ್ನ ಕರ್ಕೊಂಬಂದು ಬುಕ್ಗಳನ್ನ ರಿಲೀಸ್ ಮಾಡ್ತಾರೆ. ಇದೆಲ್ಲ ಮಾಡೋದಿಷ್ಟೇನೆ, ಯಾವುದೇ ಕಾರಣಕ್ಕೂ ಕೊಲೆಗಾರರುಗಳನ್ನ ಈ ತನಿಖೆಯನ್ನ ದಿಕ್ಕು ತಪ್ಪಿಸ್ಬೇಕು, ಕೊಲೆಗಾರರನ್ನ ಕಾಪಾಡಬೇಕು ಅನ್ನೋ ಒಂದು ಅಜೆಂಡಾ ಬಿಟ್ರೆ ಇವ್ರ ಬಳಿ ಬೇರೆ ಏನು ಇರೋದೇ ಇಲ್ಲ. ತದನಂತರ ಫೀಲ್ಡ್ ಇಳಿದವನೇ ಅಪೋಸಿಷನ್ ಲೀಡರ್ ಆರ್ ಅಶೋಕ. ಆರ್ ಅಶೋಕ ಈ ಒಂದು sit ತನಿಖೆಯಿಂದ ಸಾಬ್ರಿದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಇದರಿಂದ ಕಮ್ಯುನಿಸ್ಟ್ ಕೇರಳ ಗೌರ್ಮೆಂಟ್ ಇದೆ. ಆಮೇಲೆ ಇದನ್ನೆಲ್ಲ ಹಿಂದುತ್ವ ಐಡಿಯಾಲಜಿನ ಡ್ಯಾಮೇಜ್ ಮಾಡಕ್ಕೆ, ನಾವ್ ಯಾವ ಹಿಂದುತ್ವ ಐಡಿಯಾಲಜಿನ ಡ್ಯಾಮೇಜ್ ಮಾಡ್ತಾ ಇಲ್ಲ, ನೀವು ಯಾವ ಹಿಂದುತ್ವಗಳು ಅಲ್ಲ. ಹಿಂದುತ್ವ ಹೆಸರಲ್ಲಿ ಅಧಿಕಾರವನ್ನ ತಿಂದವರು ಹಿಂದೂ ಹೆಣ್ಮಕ್ಳೇ ಅಲ್ಲಿ ಸತ್ತಾಗ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಅಂತ ಇಡಿಯಟ್ಸ್ ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗಿದೆ. ಕಾಂಗ್ರೆಸ್ ಒಂದೇ ಮೇಲೆಲ್ಲ, ಬಿಜೆಪಿ ಮೇಲೆ ಯಾವುದೇ ರೀತಿಯ, ಬಿಜೆಪಿ ಕಾಂಗ್ರೆಸ್ ಮೇಲೆ ಯಾವುದೇ ಭರವಸೆಗಳು ಸಾಮಾನ್ಯ ಜನರಿಗೆ ಇವತ್ತು ಉಳಿದಿಲ್ಲ. ಇವತ್ತು SITನ ಯಾಕೆ ತಡ ಮಾಡಿದ್ರು ಅಂತ ನೋಡೋದಾದ್ರೆ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ dharmastala ಕ್ಕೆ ಹೋಗಿ ಯಾರ ಕಾಲಿಗೆ ಬಿದ್ರು ಅದನ್ನ ನೋಡಿದಾಗ ನಮ್ಗೆ ನಿಜವಾಗ್ಲೂ ನ್ಯಾಯ ಸಿಗುತ್ತಾ ಅನ್ನೋ ಒಂದು ಡೌಟ್ ಆಗುತ್ತೆ. ತನಿಖೆ ಪಥದಲ್ಲಿ ಇರ್ಬೇಕಾದ್ರೆ ಡೆಪ್ಯೂಟಿ ಸಿಎಂ ಹೇಳ್ತಾರೆ, ಒಂದು sit ತನಿಖೆ ಮಾಡ್ಕೋರೆ, ಅವರೇ ಮಾಡ್ರು ಅಂತ sit ಇಟ್ಕೊಂಡು ಒಬ್ಬ ಡೆಪ್ಯೂಟಿ ಸಿಎಂ ಹೇಳ್ತಾರೆ ಇದು ಖಾಲಿ ಡಬ್ಬ, ಏನು ಸಿಗ್ತಾ ಇಲ್ಲ ಅಂತ. ಒಂದು ತನಿಖೆ ನಡಿಬೇಕಾದ್ರೆ ತಮ್ಮ ಪರ್ಸನಲ್ ಒಪಿನಿಯನ್ಗಳನ್ನ ಮಾಡಬಾರ್ದು ಅನ್ನೋ ಒಬ್ಬ ಕಾಮನ್ ಸೆನ್ಸ್ ಇಲ್ಲದಂತ ವ್ಯಕ್ತಿ ಡೆಪ್ಯೂಟಿ ಸಿಎಂ ರಾಜ್ಯಕ್ಕೆ ಹಾಕಿದ್ದಾನೆ ಅಂತಂದ್ರೆ ಇದು ನಿಜವಾಗ್ಲೂ ನಮ್ಮ ದುರ್ದೈವ ಅಂತ ನಮ್ಗೆ ಅನ್ಸುತ್ತೆ. ಅಶೋಕ್ಗೆ ನಿಲ್ಲಲ್ಲ, ಡಿ ಕೆ ಶಿವಕುಮಾರ್ಗೆ ನಿಲ್ಲಲ್ಲ, ಸಿದ್ದರಾಮಯ್ಯ ಅವ್ರ ಕೈಲಿ ಬಲವಂತವಾಗಿ sit ಮಾಡಿಸೋದಕ್ಕೂ ಎಲ್ಲಿಗೂ ನಿಲ್ಲಲ್ಲ. ತದನಂತರ ಬರದೆ BC Patil. BC Patil ಬಂದು ಒಂದು ಹೇಳಿಕೆಯನ್ನ ಕೊಡ್ತಾನೆ ರಿಪೀಟೆಡ್ ಆಗಿ, bheema ಒಬ್ಬ ಮಾನಸಿಕ ಅಸ್ವಸ್ಥ ಅಂತ.
ತನ್ನ ಮಗಳ ಗಂಡ, ತನ್ನ ಅಳಿಯ, ಸ್ವಂತ ಅಳಿಯ ಡಿಪ್ರೆಷನ್ಗೆ ಹೋಗಿ ಸೂಸೈಡ್ ಮಾಡಿಕೊಂಡು ತನ್ನ ಮಗಳು ವಿಧವೆ ಆಗಿರುವಂತ ಪರಿಸ್ಥಿತಿನಲ್ಲಿ ಇನ್ನೊಬ್ಬರು ಹೆಣ್ಣುಮಕ್ಕಳು ಹತ್ಯೆ ಆಗಿದೆ, ಅತ್ಯಾಚಾರ ಆಗಿದೆ ಅಂತ ನಾವೆಲ್ಲ ಕೂಗ್ಬೇಕಾದ್ರೆ ನಮ್ಮ ಜೊತೆನಲ್ಲಿ ಧ್ವನಿ ಕೂಡಿಸಬೇಕಾದಂತ BC Patil ಅವರು ಭೀಮನನ್ನ ಮಾನಸಿಕ ಅಸ್ವಸ್ಥರಂತಾರೆ. ನಾವ್ ಏನ್ ಹೇಳೋಣ, ನಾವ್ ಏನ್ ಮಾಡೋಣ? ಅವ್ರ ಮನೆಯಲ್ಲಿ ಹೆಣ್ಮಕ್ಳಿಗಾಗಿರೋ ಅನ್ಯಾಯನ ಕಣ್ಣಲ್ಲಿ ನೀರಿಟ್ಕೊಂಡು ಇದನ್ನ ನೋಡಿದಾಗ ಖಂಡಿತವಾಗಿ ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಮನಸ್ಥಿತಿ BC Patil ಅವ್ರಿಗೆ ಬರ್ತಾ ಇತ್ತು. ಬಟ್ ಆದರೆ ಏನ್ ಮಾಡೋದು? ಆಮೇಲೆ ಬರೀ BC ಪಾಟೀಲ್ಗೆ ನಿಲ್ಲಲ್ಲ, ತದನಂತರ ಬರೋನೆ ಯತ್ನಾಳು. ಯತ್ನಾಳು ಈ ಒಂದು ಎಂಟೈರ್ ತನಿಖೆಗೆ ದಿಕ್ಕು ತಪ್ಸಕ್ಕೆ ಮುಸ್ಲಿಂ ಹೆಣ್ಣು ಮಕ್ಕಳನ್ನ ಹಿಂದೂ ಹುಡುಗರು ಮದುವೆ ಆದ್ರೆ 5 ಲಕ್ಷ ಕೊಡ್ತೀನಿ ಅಂತಾರೆ. ಅಕಸ್ಮಾತ್ ನೋಡಿ, ಅವ್ರವ್ರ ಜಾತಿ, ಅವ್ರವ್ರ ಧರ್ಮ ಅವ್ರವ್ರಿಗೆ ಮುಖ್ಯ. ಇವತ್ತು ಮುಸ್ಲಿಂ ಅವರು ಯಾರಾದರೂ ಹಿಂದೂ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗಿ ಅಂತ ಹೇಳಿದ್ರೆ ಸುಮ್ಮನೆ ಬಿಡ್ತಾರ ಈ ಸಮಾಜ? ಈ ಬಿಜೆಪಿ ಸುಮ್ಮನೆ ಬಿಡ್ತಾರ? ಅದೇ ರೀತಿನಲ್ಲಿ I mean Hindu ಹುಡುಗರು ಮುಸಲ್ಮಾನರ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗುವಂತಂದ್ರೆ ಯಾವ ನ್ಯಾಯ ಇದು? ನಾವು ಯಾವ ಏನೋ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ನಮ್ಗನ್ಸಲ್ವಾ? ಏನಾದರೂ ಅನ್ಯ ಧರ್ಮದವರು ಗುಲಾಮರ? ಈ ಒಂದು ಸಾರ್ವತ್ರಿಕ ಪ್ರಜಾಪ್ರಭುತ್ವ ಏನೋ ಸಂವಿಧಾನಕ ದೇಶದಲ್ಲಿ, ಒಂದು ರಿಪಬ್ಲಿಕನ್ ದೇಶದಲ್ಲಿ ಕಂಡೋರೆ ಅನ್ಯ ಧರ್ಮದ ಹೆಣ್ಣು ಮಕ್ಕಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗಿ ನಾನು 5 ಲಕ್ಷ ಕೊಡ್ತೀನಿ ಅಂತಂದ್ರೆ ಎಲ್ಲೋ ಒಂದು ಕಡೆ ನಾಳೆ ನಡೆಯುವಂತ ಕ್ರೈಮ್ಗೆ ಇವನೇ ಅದಕ್ಕೆ ಏನೋ BC ಪಾಟೀಲ್ನೇ ನಾಳೆ ದಿವಸ ಅಕಸ್ಮಾತ್ ಯಾರಾದ್ರೂ 5 ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಕೊಲೆಗಿಲೆ ಮದುವೆ ಮಾಡಿಕೊಂಡು ಅವರನ್ನೇನಾದ್ರೂ ಆ ಸಮುದಾಯದವರು ಮುಸಲ್ಮಾನರು ಕೊಲೆ ಮಾಡಿದ್ರೆ ಅದಕ್ಕೆ ಹೊಣೆ ಈ BC Patil ಆಗ್ತಾನ? ಇವನೇ ಇಬ್ಬರು ಮಕ್ಕಳು, ಒಬ್ಬನು ಡಾಕ್ಟರ್, ಇನ್ನೊಬ್ಬ ಲಾಯರ್ ಓದ್ತಾ ಇದ್ದಾನೆ. ಮಕ್ಕಳನ್ನ ಫಾರಿನ್ ಅಲ್ಲಿ ಓದಿಸ್ತಾ ಇರುವಂತ BC Patil ಈ ಸಮಾಜಕ್ಕೆ ಕೊಡುವಂತ ಕೊಡುಗೆ ಏನು ಅಂತಂದ್ರೆ, ಎಸ್, ಮುಸಲ್ಮಾನರ ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ 5 ಲಕ್ಷ ಕೊಡ್ತೀನಿ ಅಂತ, ನಾವೆಲ್ಲ ಸೇರಿ ಕಾಂಟ್ರಿಬ್ಯೂಟ್ ಮಾಡಿ ನಿನಗೆ 5 ಕೋಟಿ ಕೊಡ್ತೀನಿ ನಿನ್ನ ಇಬ್ಬರು ಮಕ್ಕಳಿಗೂ, ನೀನು ಯಾವ ಸಮುದಾಯದ ಜೊತೆ ಏನೋ ಮದುವೆ ಮಾಡ್ಕೊಂಡ್ರೆ 5 ಲಕ್ಷ ಕೊಡ್ತೀವಿ ಅಂತ ನಾವು 5 ಕೋಟಿ ಕೊಡ್ತೀವಿ, ನಿನ್ನ ಮಕ್ಕಳಿಗೆ ಮದುವೆ ಮಾಡು, ನಿದರ್ಶನ ಮಾಡು, ತದನಂತರ ಮಾತನಾಡು BC Patil ಅಂತ ಹೇಳ್ಬೇಕಾಗ, ಮೀನ್ ಸಾರಿ ಯತ್ನಾಳ್ ಅಂತ ಹೇಳ್ಬೇಕಾಗತ್ತೆ. ತದನಂತರ ಫೀಲ್ಡ್ ಗಿಳಿಯವನೇ ರೇಣುಕಾಚಾರ್ಯ. ರೇಣುಕಾಚಾರ್ಯ ಕತೆ ಹೆಂಗಿರುತ್ತಂತಂದ್ರೆ, ಏನೋ ಯಾರಾದ್ರೂ Dharmastala ದ ವಿಚಾರದಲ್ಲಿ ಮಾತಾಡಿದ್ರೆ ಅವರನ್ನ ಗಲ್ಲಿಗೇರಿಸಿ, ಅವರನ್ನ ಕಲ್ಲಲ್ಲಿ ಹೊಡೀರಿ ಅಂದ್ರೆ ಕ್ರೈಮ್ ಅನ್ನ ಮಾಡೋ ಅಂತ ಹೇಳ್ಕೊಡೋ ಅಂತ ಇಂಥ ರೇಣುಕಾಚಾರ್ಯ ಅಂತ ವ್ಯಕ್ತಿಗಳ ಇತಿಹಾಸವನ್ನ ತೆಗೆದು ನೋಡಿದ್ರೆ, ಈಗ ಯಾವ ನರ್ಸನ್ನ ಯಾರು ಕಿಸ್ ಮಾಡಿದ್ರು ಅಂತ ನಾವ್ ಯಾರು ಇಲ್ಲಿ ಹೇಳಕ್ ಹೋಗಲ್ಲ. ಯಾಕೆ ಅಂದ್ರೆ ಸಮಾಜಕ್ಕೆ ಬೇಕಾಗಿರೋದು ಇವತ್ತಿನ ಪರಿಸ್ಥಿತಿನಲ್ಲಿ ಬದುಕೋದು, ಜೊತೆನಲ್ಲಿ ನ್ಯಾಯ ಅಂತ. ಇಂಥ ಸಮಯದಲ್ಲಿ ತಾನೊಬ್ಬ ಶ್ರೇಷ್ಠನೆಂದು ನಾವೊಂದು ಯಾವುದೋ ಒಂದು ಬಾವುಟವನ್ನ ಹಿಡ್ಕೊಂಡು ಒಂದು SIT ತನಿಖೆ ಮಾಡಬೇಕಾದ್ರೆ ಆ ಬೀದಿಗೆ ಇಳಿದು ಕಲ್ಲಲ್ಲಿ ಹೊಡೀರಿ, ನುಗ್ಗೊಡಿತೀವಿ, 400 ಬಸ್ ಎತ್ಕೊಂಡು ಹೋಗ್ತೀವಿ ಅಂತ ಹೇಳುವಂತ ಈ ಬಿಜೆಪಿಗರ ಪಾಳೆಯವನ್ನ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲ. ಒಂದಂತೂ ನಿಜ, ಜೀವನದಲ್ಲಿ ನ್ಯಾಯ ಅನ್ನೋದು ತುಂಬಾ ಶ್ರೇಷ್ಠ, ಅದು ಸಿಗೋದಿಲ್ಲ, ಅದನ್ನ ಪಡ್ಕೊಳ್ಬೇಕಾಗುತ್ತೆ. ಕೊನೆಯಲ್ಲಿ ಇವತ್ತು ನಮಗಿರುವಂತಹ ಮಾಹಿತಿ ಪ್ರಕಾರ ಮೊನ್ನೆ, ನಿನ್ನೆಲ್ಲ ಮೊನ್ನೆ ಒಬ್ಬ MLA Vishwanath, so called 4 term MLA ಆಗಿರುವಂತ MLA Vishwanath ಒಂದು ಸ್ಟೇಟ್ಮೆಂಟ್ ಮಾಡ್ತಾನೆ. ಯಾರೋ ಒಬ್ಬ ನಕಲಿ ಅಡ್ವೊಕೇಟ್ ನಮ್ಮ ವಿರುದ್ಧ ಮಾತಾಡ್ತಾನೆ ಅಂತ, ಯಾರೋ ಒಬ್ಬನ ಏಕವಚನದಲ್ಲಿ ಮಾತಾಡ್ತಾನೆ ಅಂತ, 400 ವೆಹಿಕಲ್ ನ ತಗೊಂಡು ನೀನು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಹೇಳಿದ್ರೆ ಚಪ್ಪಾಳೆ ಹೊಡಿಬೇಕಾ ವಿಶ್ವನಾಥ್? 400 ವೆಹಿಕಲ್ಗಳಿಗೆ 20,000 ಅಂದುಕೊಂಡ್ರೆ ನಿನಗೆ ಬರುವಂತ ಸಂಬಳ 1.5 ಲಕ್ಷಕ್ಕಿಲ್ಲ. ಒಬ್ಬ MLAಗೆ 1.5 ಲಕ್ಷ ಮೇಲೆ ಸಂಬಳ ಇಲ್ಲ. ಒಂದು ವರ್ಷಕ್ಕೆ ನಿನಗೆ 20 ಲಕ್ಷದ ಮೇಲೆ ನಿನಗೆ ಆಮದಾನಿ ಇಲ್ಲ ಒಬ್ಬ MLA ಆಗಿ. ಆದ್ರೂ 80 ಲಕ್ಷ ಖರ್ಚು ಮಾಡಿಕೊಂಡು, ವೆಚ್ಚ ಮಾಡಿಕೊಂಡು ಧರ್ಮಸ್ಥಳಕ್ಕೆ 400 ಗಾಡಿ ತಗೊಂಡು ಹೋಗ್ತೀನಿ ಅಂತ ಹೇಳ್ತೀಯಲ್ಲ, ಎಲ್ಲಿಂದ ಬರ್ತಾ ಇದೆ ಈ ಪೆಟ್ರೋಲ್ಗೆ ಕಾಸು? ಈ ಕಾರ್ಗಳು ಆರ್ಗನೈಸ್ ಮಾಡ್ಲಿಕ್ಕೆ ನಿನಗೆ ದುಡ್ಡು ಎಲ್ಲಿಂದ ಬರ್ತಾ ಇದೆ? ಎಷ್ಟು ಅಕ್ರಮ ಮಾಡಿದ್ಯಾ ವಿಶ್ವನಾಥ್ ಅಂತ ಕೇಳಲೇಬೇಕಾಗಿದೆ. ಇವತ್ತು ಯಾರೋ ನನಗೆ ಮೆಸೇಜ್ ಹಾಕಿದ್ರು, ಅಣ್ಣ ಅದು 400 ಕಾರಲ್ಲ, 6,000 ಗಾಡಿಗಳನ್ನು ತಗೊಂತಾ ಹೋಗ್ತಾ ಇದ್ದಾನೆ ಅಂತ. 6,000 ಗಾಡಿಗಳಿಗೆ 20,000 ಎಂದು ನಾವು ಮಲ್ಟಿಪ್ಲೈ ಮಾಡಿದ್ರೆ ಒಂದು ಗಾಡಿಗೆ 20,000 ಅಂದ್ರೆ 12 ಕೋಟಿ ಆಯ್ತು. ನಮ್ಮ ಪ್ರಶ್ನೆ ಏನು ಅಂತಂದ್ರೆ, 1.5 ಲಕ್ಷ ಸಂಬಳ ಬರುವಂತ ವಿಶ್ವನಾಥನಿಗೆ, MLA ವಿಶ್ವನಾಥನಿಗೆ ಈ 12 ಕೋಟಿ ರೂಪಾಯಿ ವೆಚ್ಚ ಮಾಡಿಕೊಂಡು 6,000 ವೆಹಿಕಲ್ ತಗೊಂಡು ಹೋಗ್ತಾ ಇದ್ರೆ ಎಲ್ಲಿಂದ ಬರ್ತಾ ಇದೆ ಹಣ ಅಂತ ಕೇಳಲೇಬೇಕಾಗಿದೆ. ಈತ ಅಸೆಂಬ್ಲಿ ಅನ್ನೋ ದೇವಸ್ಥಾನದಲ್ಲಿ ನಕಲಿ ಅಡ್ವೊಕೇಟ್ ಅಂತ ಹೇಳ್ದ. ಆ ಡಾಕ್ಯುಮೆಂಟ್ಸ್ ಅನ್ನ ಮಾನ್ಯ ಸ್ಪೀಕರ್ ಅವರಿಗೆ, CM ಅವರಿಗೆ, ಕರ್ನಾಟಕ ರಾಜ್ಯದ ಗೃಹ ಮಂತ್ರಿಗಳಿಗೆ, ಜೊತೆಯಲ್ಲಿ ಬೆಂಗಳೂರಿನ ಪೊಲೀಸ್ ಕಮಿಷನರ್ಗೆ ಈತನ ವಿರುದ್ಧ ಶಿಸ್ತು, I mean speaker ಅವರಿಗೆ ಈತನ ವಿರುದ್ಧ ಅಸೆಂಬ್ಲಿನಲ್ಲಿ ಅಸೆಂಬ್ಲಿಯ ನಡವಳಿಕೆಯ ಅನ್ವಯ ಶಿಸ್ತು ಕ್ರಮವನ್ನ ಜರುಗಿಸೋಕೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೇವೆ. ಈತ ನನ್ನ ಆ ದೇವಸ್ಥಾನದಲ್ಲಿ, ಪ್ರಜಾತಂತ್ರದ ದೇವಸ್ಥಾನದಲ್ಲಿ ನಕಲಿ ಅಡ್ವೊಕೇಟ್ ಹೇಳ್ದ. ನಾನು ಒರಿಜಿನಲ್ ಸರ್ಟಿಫಿಕೇಟ್ಗಳನ್ನ ಸ್ಪೀಕರ್ ಅವರಿಗೆ ಕಳಿಸ್ತಾ ಇದ್ದೀನಿ. ಸ್ಪೀಕರ್ ಅವರು ನೋಡ್ಲಿ, ರಾಜ್ಯದ ಮುಖ್ಯಮಂತ್ರಿಗಳು ನೋಡ್ಲಿ, ಪದೇ ಪದೇ ಒಬ್ಬ ವಕೀಲನನ್ನ ಏನೂ ಮಾಡಕ್ಕಾಗಲ್ಲ, ಧ್ವನಿ ಎತ್ತಾನೆ ಅಂತ ಹೇಳಿದ್ರೆ ಪದೇ ಪದೇ ನಕಲಿ ಅಡ್ವೊಕೇಟ್, ಡೂಪ್ಲಿಕೇಟ್ ಅಡ್ವೊಕೇಟ್ ಅಂತ ಹೇಳುವಂತ ಆತ್ಮಗಳಿಗೆ ರಾಜ್ಯದ ಮುಖ್ಯಮಂತ್ರಿಗಳು, ಸ್ಪೀಕರು ಇದಕ್ಕೆ ಉತ್ತರವನ್ನ ಕೊಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಪರ್ಸನಲ್ ಏನೂ ಇಲ್ಲ, ಆದರೆ ಒಬ್ಬ ಧ್ವನಿ ಎತ್ತೋ ವ್ಯಕ್ತಿಯ ತೇಜೋವಧೆ ಮಾಡಲಿಕ್ಕೆ ಸ್ವತಃ ವಿರೋಧ ಪಕ್ಷದ ಒಬ್ಬ MLA ನಿಂತ್ಕೊಳ್ತಾನೆ ಅಂತ ಹೇಳಿದ್ರೆ, ಅದು ಬರೀ ನಿಲ್ಲಲ್ಲ, ನುಗ್ಗಿ ಹೊಡೆದ್ರೆ ನನ್ನ ಕೇಳ್ಬೇಡಿ ಅಂತ ಹೇಳ್ತಾನೆ ಅಂತಂದ್ರೆ, ಒಬ್ಬ ನಾಳೆ ದಿವಸ ಯಾರಾದ್ರೂ ಏನಾದ್ರೂ ನಮ್ಗೆ ಅಟ್ಯಾಕ್ ಮಾಡಿದ್ರೆ ಈ ವಿಶ್ವನಾಥನೇ ಅದಕ್ಕೆ ಹೊಣೆ ಆಗ್ತಾನೆ. ಇದಕ್ಕೆ ಸಂಬಂಧಪಟ್ಟಂಗೆ ಸ್ಪೀಕರ್ ಅವರು, ಮಾನ್ಯ ಸ್ಪೀಕರ್ ಅವರು, ಒಬ್ಬ MLA ನಿಮ್ಮ ಸಮ್ಮುಖದಲ್ಲಿ ನುಗ್ಗಿ ಹೊಡಿತೀನಿ ಅಂತ ಹೇಳಿದ್ರೆ ನಿಮ್ಮ ಜವಾಬ್ದಾರಿ ಅಲ್ಲಿ ಮುಗಿದೋಗಲ್ಲ ಸ್ಪೀಕರ್ ಸಾಹೇಬ್ರೆ, UT Khader ಸಾಹೇಬ್ರೆ. ಒಬ್ಬ ನಾಗರಿಕನನ್ನ ನಕಲಿ ಅಡ್ವೊಕೇಟ್ ಅನ್ನೋದಲ್ದ್ರೆ ಧ್ವನಿ ಎತ್ತಾರಂತ ವ್ಯಕ್ತಿನ ನುಗ್ಗಿ ಹೊಡೆದ್ರೆ ಅದಕ್ಕೆ ನಾನು ಜವಾಬ್ದಾರಿ ಇಲ್ಲ ಅಂತಂದ್ರೆ, ಯಾರಾದ್ರೂ ನುಗ್ಗಿ ಹೊಡೆದ್ರೆ ಅದಕ್ಕೆ ವಿಶ್ವನಾಥನೇ ಜವಾಬ್ದಾರಿ ಆಗುತ್ತೆ. ಅದನ್ನ ಪ್ರಿವೆಂಟ್ ಮಾಡಬೇಕಾದ್ದು ಅಸೆಂಬ್ಲಿಯ ಸ್ಪೀಕರ್ ಆದಂತ ನಿಮ್ಮ ಆದ್ಯ ಕರ್ತವ್ಯ. ಹಾಗಾಗಿನೇ ನಿಮಗೆ ನಾನು ಕಂಪ್ಲೇಂಟ್ ಅನ್ನ ಕೊಡ್ತಾ ಇದ್ದೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಅನ್ನ ಈ ಒಂದು ವಿಶ್ವನಾಥನ ವಿರುದ್ಧ ಕೊಡ್ತಾ ಇದ್ದೇವೆ. ಆಮೇಲೆ ಅದನ್ನೇ ಕಳೆದ 17 ವರ್ಷದಲ್ಲಿ ಈತ ಯಲಹಂಕ MLA ಹೇಳ್ಕೊಳೋದು, ಈತನಿಗೆ ಓಟ್ ಹಾಕಿದ್ದು, ಮೆಜಾರಿಟಿ ಓಟ್ ಹಾಕಿರೋದು ಒಕ್ಕಲಿಗರು, ಇಲ್ಲಿನ ಸಾಮಾನ್ಯ ಜನರು. ರೆಡ್ಡಿ ಜನಾಂಗದ ಈ ವಿಶ್ವನಾಥ ಮಾಡಿದಂತ ಅಕ್ರಮಗಳು ಒಂದೆರಡಲ್ಲ. ಓಕೆ, ಈತನ ರಿಯಲ್ ಎಸ್ಟೇಟ್ ದಂಧೆ ಆಗಿರುವುದು, ಈತನ ಪುಡಾರಿ ರೌಡಿಗಳ ದಂಧೆನೇ ಆಗಿರ್ಬೋದು, ಈತ ಮಾಡಿದಂತ ಭ್ರಷ್ಟಾಚಾರಗಳೇ ಆಗಿರ್ಬೋದು, ಅಲ್ಲಿ ನಡೆದಂತ ಕಳಪೆ ಕಾಮಗಾರಿಗಳೇ ಆಗಿರ್ಬೋದು, ಈತನ ಏನೋ ಆಂಧ್ರದ ನೆಟ್ವರ್ಕ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು. ಅಲ್ಲ ಮತ್ತೆ ಇದೇ ಯಲಹಂಕದಲ್ಲಿ ನಡೆದಂತ ಪೊಲಿಟಿಕಲ್ ಮರ್ಡರ್ಸೇ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಲೆಕ್ಕಾಚಾರ, ಒಂದು ಆಡಿಟ್, ಒಂದು ಟೀಮ್ ಮಾಡ್ತಾ ಇದೆ. ಕೆಲವೇ ಕೆಲವು ದಿನಗಳಲ್ಲಿ ಈ ವಿಶ್ವನಾಥನ ಆಡಳಿತದಲ್ಲಿ ನಡೆದಂತ ಎಲ್ಲ ಅಕ್ರಮಗಳ ಅನ್ನ ರಾಜ್ಯ ಸರ್ಕಾರದ ಮುಂದೆ ಒಂದು ಟೀಮ್ ಇಡಲಿದೆ. ಅದಕ್ಕೆ SIT ಕೂಡ ರಚನೆ ಮಾಡಬೇಕಾದಂತ ಪರಿಸ್ಥಿತಿ ಬರುತ್ತೆ ಅಂತ ಈ ಮೂಲಕ ಹೇಳುತ್ತಾ, dharmastala ದ ವಿಚಾರದಲ್ಲಿ ಪಳೆಯುಳಿಕೆಗಳು ಸಿಕ್ಕಿವೆ, ಇದು ಯಾರದ್ದು ಅಂತ ನಾವೇ ಪ್ರಶ್ನೆ ಮಾಡ್ತಾ ಇದ್ದೇವೆ. ಕಮಿಂಗ್ ಟು ಕಾಂಗ್ರೆಸ್ ಪಕ್ಷಕ್ಕೆ ಬಂದ್ರೆ ನೀವುಗಳು ಯಾರೂ ಕೂಡ ಈ ಒಂದು SIT ವಿಚಾರವಾಗಿ ಒಂದು ಸಪೋರ್ಟ್ ಅನ್ನ ಮಾಡ್ತಾ ಇಲ್ಲ. ಬದಲಿಗೆ ಒಬ್ಬ ಡೆಪ್ಯೂಟಿ CM ಖಾಲಿ ಡಬ್ಬ ಅಂತ ಹೇಳ್ತಾರೆ. ಮಾನ್ಯ DK Shivakumar ರವರೇ, ಗೌರವಯುತವಾಗಿ ನಿಮಗೆ ನಾವೊಂದು ಒಂದೇ ಒಂದು ಮಾತನಾಡೋದು ಏನಂತಂದ್ರೆ, ಒಂದು SIT ನೀವೇ ರಚನೆ ಮಾಡಿದಂತ SIT ನಡಿಬೇಕಾದ್ರೆ ಅದರ ಬಗ್ಗೆ ಯಾವುದೇ ಟಿಪ್ಪಣೆ, ಯಾವುದೇ ಮಾಹಿತಿ ಇಲ್ಲದೆ ಟಿಪ್ಪಣೆ ಮಾಡೋದು ಎಷ್ಟು ಸರಿ? ಆಯ್ತು, ನಿಮಗೆ ಮಾಹಿತಿ ಇದ್ದರೆ ಅದನ್ನ ಬಹಿರಂಗಪಡಿಸಿ ಟಿಪ್ಪಣಿಯನ್ನು ಮಾಡೋದು. ಆಮೇಲೆ ಟಿಪ್ಪಣಿಯನ್ನ ಮಾಡೋದು ನಿಮ್ಮ ಕೆಲಸ ಅಲ್ಲ. ಅದರ ಕೆಲಸವನ್ನು ಮಾಡಬೇಕಾದಂತದ್ದು SIT. SIT ರಚನೆ ಮಾಡಿರುವಂತ ಸರ್ಕಾರ ಅದರ ಒಂದು ಸಿಂಧುತ್ವದ ಬಗ್ಗೆ ಯೋಚನೆ ಮಾಡಬೇಕೇ ಹೊರತು ಖಾಲಿ ಡಬ್ಬ ಅಂತ ಹೇಳಿ ಹಿಂದುತ್ವ ಓಟುಗಳಿಗೆ ಆಸೆ ಬೀಳ್ತಾ ಇರುವಂತ ಡೆಪ್ಯೂಟಿ CM DK Shivakumar ಅವರೇ, ದಯಮಾಡಿ ಇದೊಂದು SIT, ಆಮೇಲೆ ಅಲ್ಲಿ ನಡೆದಿರೋದು ತುಂಬಾ ದೊಡ್ಡ ಹಿಂದೂ ಹೆಣ್ಮಕ್ಕಳ ಹತ್ಯಾಕಾಂಡ. ಈ ವಿಚಾರದಲ್ಲಿ ನೀವೇನೋ ಹೋಗಿ ಅಲ್ಲಿರುವಂತ dharmastala ಇರುವಂತ ವ್ಯಕ್ತಿಗೆ ಕಾಲಿಗೆ ಬಿದ್ದಿದ್ದೀರಾ. ಬಟ್ ಒಂದಂತೂ ನಿಜ, ನನ್ನ ಮೇಲೆ ಸುಳ್ಳು ಕೇಸುಗಳು 2010ರಲ್ಲಿ, 2011ರಲ್ಲೇ ಆರ್ ಅಶೋಕ್ ಹಾಕ್ಸ್ದ, ಜೈಲಿಗೆ ಹಾಕ್ಸ್ದ, ನಾನು ಹೊರಗಡೆ ಬಂದಂತವನು. ನನ್ನ ಕೇಸುಗಳನ್ನ ವಾದ ಮಾಡಿಕೊಂಡು ಗೆದ್ಕೊಂಡು ವಕೀಲನಾದಂತವನು. ನಾನು ನಡೆದಂತ ದಾರಿ ಯಾವುದು ಕೂಡ ಹೂವಿನ ದಾರಿ ಆಗಿರ್ಲಿಲ್ಲ, ಮುಳ್ಳಿನ ದಾರಿನೇ ಆಗಿತ್ತು. ಆ ಮುಳ್ಳಿನ ದಾರಿಲಿ ಕಣ್ಣೀರ್ ಬಂದಿದ್ದು ನಿಜ, ಕಣ್ಣೀರ್ ಬಂದಾಗ ಮಳೆ ಬಂದಿದ್ದು ನಿಜ. ಕಾರಣ ಯಾಕೆ ಅಂತಂದ್ರೆ ನನ್ನ ಕಣ್ಣೀರು ಯಾರಿಗೂ ಗೊತ್ತಾಗಬಾರ್ದು ಅಂತ ಆ ಒಂದು ಮೇಲಿರುವಂತ ಶಕ್ತಿ ಮಳೆ ಕೂಡ ಬರೆಸ್ತು. ನಾನು ಮಳೆಯಲ್ಲಿ ಅತ್ತಿ ನಡೆದಿದ್ದು ಇದೆ, ಕಾಲಿಗೆ ಮುಳ್ಳು ಚುಚ್ಕೊಂಡಾಗ ಬೇಜಾರು ಮಾಡಿಕೊಂಡು ನನ್ನನ್ನು ನಾನು ಶಪಿಸ್ಕೊಂಡಿದ್ದು ಇದೆ. ಏನೇ ಆದರೂ ನಾನು ಸೋತು ಸತ್ತು ಈಗ ಎದ್ದು ನಿಂತು ಗೆಲ್ಲಕ್ಕೆ ಒಂದು ತಯಾರಿಲಿರೋನು. ಒಂದಂತೂ ನಿಜ, ನನ್ನನ್ನು ನುಗ್ಗೊಡಿಬೇಕು ಅಂದವ್ರಿಗೆ ಜನವರಿನಲ್ಲಿ ನಮ್ಮ ಗನ್ಮೆನ್ಗಳು ಗುಂಡಾರಿಸಿ ಉತ್ತರ ಕೊಟ್ಟಿದ್ದಾರೆ. ನಾನು ಪದೇ ಪದೇ ಅದನ್ನ ಹೇಳ್ಬೇಕಾಗಿಲ್ಲ. And coming straight to police commissioner ಪ್ರಶ್ನೆ ಆಗಿರ್ಬೋದು, ಬರ್ತ್ಡೇ ಸೆಲೆಬ್ರೇಷನ್ ಪ್ರಶ್ನೆ ಆಗಿರ್ಬೋದು, ಸಿಎಂ ಅವರ ಪ್ರಶ್ನೆನೇ ಆಗಿರ್ಬೋದು, ಡೆಪ್ಯೂಟಿ ಸಿಎಂ ಅವರ ಪ್ರಶ್ನೆ ಆಗಿರ್ಬೋದು, ನಾವೆಲ್ಲೂ ಕೂಡ ಅನಾರೋಗ್ಯವಾಗಿ ಮಾತಾಡಿಲ್ಲ. ಗಟ್ಟಿಯಾಗಿ ಪ್ರಶ್ನೆ ಮಾಡಿದ್ದೀವಿ, ಗದರ್ ಕೇಳಿದ್ದೇವೆ ಹೊರತು ನಾವೆಲ್ಲೂ ಕೂಡ ಭ್ರಷ್ಟಾಚಾರ ಮಾಡಿಲ್ಲ. ನಮಗೆ ಆ ರೀತಿ ಅನಾಚಾರ ಮಾಡಿ ಜೀವನ ಮಾಡುವಂತ ಅವಶ್ಯಕತೆ ಸಹ ನಮಗಿಲ್ಲ. ನಾನೊಬ್ಬ ವಕೀಲ ಅಂತ ಹೇಳಲಿಕ್ಕೆ ನನ್ನ ಹತ್ರ ದಾಖಲೆ ಇದೆ. ನಕಲಿ ಅಂತ ಹೇಳೋ ಆತ್ಮಗಳ ನಾಲ್ಗೆ ಮೇಲೆ ನಿಜವಾಗ್ಲೂ ಸತ್ಯ ಇದೆಯಾ ಸುಳ್ಳಿದೆಯಾ ಅಂತ ಸಮಯನೇ ಹೇಳುತ್ತೆ ಅಂತ ಹೇಳುತ್ತಾ, ಲಂಕೇಶ್ ಒಂದು ಮಾತು ಹೇಳಿದ್ರು, ಸಾರ್ವಜನಿಕ ಜೀವನಕ್ಕೆ ಬರಬೇಡಿ, ಬಂದ್ರೆ ಜನ ಹೊಗಳ್ತಾರೆ, ತೆಗಳ್ತಾರೆ, ಬೊಗಳ್ತಾರೆ, ಕ್ಯಾಕರ್ಸಿ ಉಗಿತಾರೆ ಅಂತ. ನಾನು ಎಲ್ಲದಕ್ಕೂ ತಯಾರಿ ಇದ್ದೇನೆ. ಈ ಒಂದು ಸಾಮಾನ್ಯ ಜನರ ಹೋರಾಟಕ್ಕೆ ನಾನು ಬಂದಿದ್ದೀನಿ. ನಾನು ವಿಶ್ವದಲ್ಲಿ ಕಂಡಂತ ಚಿ ಗಿವಾರೋ ಆಗಿರ್ಬೋದು, ನೆಲ್ಸನ್ ಮಂಡೇಲಾ ಆಗಿರ್ಬೋದು, ಅಥವಾ ನಮ್ಮ ದೇಶದ ಮಹಾತ್ಮ ಗಾಂಧಿ ಆಗಿರ್ಬೋದು, ಸ್ವತಂತ್ರ ಹೋರಾಟಗಾರರಾದ ನೂರಾರು ಸ್ವತಂತ್ರ ಹೋರಾಟಗಾರರಾಗಿರ್ಬೋದು, ಉಧಮ್ ಸಿಂಗ್ ಆಗಿರ್ಬೋದು, ಭಗತ್ ಸಿಂಗ್ ಆಗಿರ್ಬೋದು, ಇವರೆಲ್ಲ ನೋಡಿ ನಾವು ಕೂಡ ಪ್ರೇರೇಪಣೆ ಆಗಿದ್ದೇವೆ. ಒಂದು ಮಟ್ಟದಲ್ಲಿ ನಾವು ಅವರ ಕೆಲಸ ಮಾಡಕ್ಕಾಗಿಲ್ಲ ಅಂದ್ರೂ ಅವರ ಕಾಲು ಧೂಳಿನ ಕೆಲಸ ಆದ್ರೂ ಮಾಡ್ಲಿಕ್ಕೆ ನಾವೆಲ್ಲ ತಯಾರಾಗಿದ್ದೇವೆ. ಆಮೇಲೆ ನನ್ನನ್ನು 4 ಬಾರಿ ಜೈಲಿಗೆ ಹಾಕಿಸಿ ಈ ಎಲ್ಲಾ ಪಕ್ಷಗಳು ನನ್ನನ್ನ ಖಂಡಿತವಾಗಿ ಪರೀಕ್ಷೆ ಮಾಡಿದೆ. ನನ್ನ ಮೇಲೆ ಕೇಸ್ ಹಾಕ್ತೀನಿ, ನನಗೆ ನುಗ್ಗು ಓಡಿಸ್ತೀವಿ ಅಂದವ್ರಿಗೆ ನಮ್ಮ ಗನ್ಮೆನ್ಗಳು ಶೂಟ್ ಮಾಡಿ ಗಾಳಿನಲ್ಲಿ ಗುಂಡಾರಿಸಿ ಉತ್ತರವನ್ನ ಕೊಟ್ಟಿದ್ದಾರೆ. ನನ್ನ ಪ್ರಾಪರ್ಟಿ ನನ್ನನ್ನು ರಕ್ಷಣೆ ಮಾಡ್ಕೊಳ್ಳಿಕ್ಕೆ ನಮ್ಮ ಅಂಗರಕ್ಷಕರಿದ್ದಾರೆ. ಸರ್ಕಾರ ಇದುವರೆಗೂ ಕೊಟ್ಟಿಲ್ಲ. ನಾನು ನನ್ನ ಅಂಗರಕ್ಷಕರನ್ನ ಮಡ್ಕೊಂಡಿದ್ದೇನೆ. ಆ ರೀತಿ ಬಂದ್ರೆ ನನ್ನ ಅಂಗರಕ್ಷಕರು ಸೆಲ್ಫ್ ಡಿಫೆನ್ಸ್ ಅಲ್ಲಿ ಏನು ಉತ್ತರ ಕೊಡಬೇಕು ಅಂತ ಅವ್ರಿಗೆ ಸಮಯ ಗೊತ್ತಾಗುತ್ತೆ ಅಂತ ಹೇಳುತ್ತಾ, ಈ ರೀತಿ ಹುಚ್ಚಾಟವಾಗಿ ನುಗ್ಗೋಡಿತೀವಿ ಅಂತ ಹೇಳಿದಂತ ಗಿಳಿಯಾರೇ ಆಗಿರ್ಬೋದು, ಯಾರಾದ್ರೂ ಹೊಡೆದ್ರೆ ಅದಕ್ಕೆ ನಾನ್ ಜವಾಬ್ದಾರಿ ಅಲ್ಲ ಅಂತ ಹೇಳಿದಂತ MLA Vishwanath ಅವರಿಗೆ ಹೇಳಕ್ ಇಷ್ಟಪಡೋದೇನು ಅಂತಂದ್ರೆ, ನಾವು ಬದುಕ್ತಾ ಇರೋದು ಡೆಮೋಕ್ರಸಿನಲ್ಲಿ, ಯಾವುದು ಗೂಂಡಾ ರಾಜ್ಯದಲ್ಲ ವಿಶ್ವನಾಥ ಗಿಳಿಯಾರ್ ಅಂತ ಹೇಳುತ್ತಾ, ರಹೇ ಬಾತ್ ಖಾಲಿ ಡಬ್ಬ ಅಂತ ಹೇಳಿದಂತ DK Shivakumar ಅವರೇ, ತಾವೇ ರಚಿಸಿದಂತ SIT ನಲ್ಲಿ ತಾವು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿರೋದು ಸಾಂವಿಧಾನಿಕವಾಗಿ ಸರಿಯಲ್ಲ ಅಂತ ಹೇಳುತ್ತಾ, ನಿಮಗೆ ಬುದ್ಧಿ ಹೇಳುವಂತ ಮಟ್ಟದಲ್ಲಿ ನಾವಿಲ್ಲ ಅಂದ್ರೂ ಕೂಡ ಒಂದು 4 ಮಾತನ್ನ ಕಿವಿ ಮಾತಿಗೆ ಹೇಳಲೇಬೇಕು. ನನಗೆ ಫೋನ್ ಮಾಡಿ ಕೆಟ್ಟ ಕೆಟ್ಟದಾಗಿ ಮಾತಾಡಿ ನನಗೆ ಧಮಕಿ ಹಾಕರೆ ಏನೂ ಪ್ರಯೋಜನ ಆಗಲ್ಲ. ಬದಲಿಗೆ ನೀವು ಕೆಟ್ಟದಾಗ ಮಾತಾಡಿದ್ರೆ ನಾನು ಕೂಡ ಕೆಟ್ಟದಾಗೆ ಉತ್ತರ ಕೊಡ್ತೀನಿ. ಯಾಕೆ ಅಂತಂದ್ರೆ ನೀವು ಮಾತಾಡುವಂತ ಕೆಟ್ಟ ಭಾಷೆಗೆ ನನ್ನ ಒಳ್ಳೆ ಸತ್ಯ ಏನೋ ಸತ್ಯ ಹರಿಶ್ಚಂದ್ರನ ಭಾಷೆ ನನಗೆ ಬೇಕಾಗಿಲ್ಲ. ನೀವು ಯಾವ ರೀತಿ, I am your mirror. ನೀವು ಕೆಟ್ಟದಾಗಿ ಫೋನಲ್ಲಿ ಮಾತಾಡಿದ್ರೆ ನಾನು ಕೂಡ ಕೆಟ್ಟದಾಗೇ ಮಾತಾಡ್ತೀನಿ. ಯಾಕೆ ಅಂತಂದ್ರೆ ಮುಳ್ಳನ್ನ ಮುಳ್ಳಿಂದನೇ ತೆಗಿಬೇಕು, ನಿಮ್ಮಂತ ಹೊಲಸು ಜನಗಳಿಗೆ ಹೊಲಸಾಗೆ ಉತ್ತರ ಕೊಡಬೇಕು. ಯಾಕೆ ಅಂತಂದ್ರೆ ಅದೇ ಜಗತ್ತಿನ ನಿಯತ್ತಂತ ಹೇಳುತ್ತಾ, ನಾನು ಸೋತು ಸತ್ತು ಈಗ ಎದ್ದು ನಿಂತಿರೋನು. ಓಕೆ, ಯಾವುದೇ ಕಾರಣಕ್ಕೂ dharmastala ದ ವಿಚಾರದಲ್ಲಿ ಸಾರ್ವಜನಿಕ ಕೂಗನ್ನ ತಣ್ಣಗಾಗಕ್ಕೆ ನಾವು ಬಿಡಲ್ಲ. ಅಕಸ್ಮಾತ್ SIT ಅನ್ನ ಖಾಲಿ ಡಬ್ಬ ಅನ್ನೋದಾದ್ರೆ ದಯಮಾಡಿ we will file a writ petition in High Court or Supreme Court and ask the court to monitor this SIT. SIT ಅನ್ನೋದು ಡಿ ಕೆ ಶಿವಕುಮಾರ್ಗೆ, ಸಿಎಂ ಸಿದ್ದರಾಮಯ್ಯನವರಿಗೆ ಭಾರ ಅನ್ನೋದಾಗೋದಾದ್ರೆ ನಾವು ಕೋರ್ಟಿನ ಮೊರೆ ಹೋಗ್ತೇವೆ. We will ask the court to take over the SIT and monitor the SIT on day to day basis, appointing a retired High Court or Supreme Court judge ಅಂತ ಹೇಳುತ್ತಾ, ಒಂದು ದೊಡ್ಡ ವಕೀಲರ ತಂಡನೆ, ಧನಂಜಯ, ಅಡ್ವೊಕೇಟ್ ಧನಂಜಯ ಆಗಿರ್ಬೋದು, ರಂಗನಾಥ್ ಆಗಿರ್ಬೋದು, ಅಡ್ವೊಕೇಟ್ ಬಾಲನ್ ಆಗಿರ್ಬೋದು, ಪ್ರದೀಪ್ ಅವರಾಗಿರ್ಬೋದು, ಒಂದು ದೊಡ್ಡ ಮಟ್ಟದ ವಕೀಲರ ತಂಡನೆ ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಈ ಕೇಸ್ಗೆ ಕೆಲಸ ಮಾಡ್ತಾ ಇದೆ. ಒಂದಂತೂ ನಿಜ, ನಮ್ಮಲ್ಲಿ ತಾಳ್ಮೆ ಇದೆ, ನಮ್ಮಲ್ಲಿ ನಂಬಿಕೆ ಇದೆ. ಈ ಪ್ರಜಾತತ್ವ ವ್ಯವಸ್ಥೆನಲ್ಲಿ ಓಕೆ, ನ್ಯಾಯಕ್ಕೆ ನ್ಯಾಯ ಅನ್ನೋದನ್ನ ಹುಡ್ಕೊಂಬರಲ್ಲ, ನಾವು ಹುಡ್ಕೊಂಡು ತಗೊಳ್ಬೇಕಾಗತ್ತೆ. ಆ ಕೆಲಸವನ್ನ ನಾವು ನಮ್ಮ ಟೀಮ್ ಮಾಡ್ತಾ ಇದ್ರಿ. ಈ ಒಂದು ಕಾರ್ಯಕ್ಕೆ ಧ್ವನಿ ಜೋಡಿಸಿರೋರು, ಕಮೆಂಟ್ ಹಾಕಿರೋರು, ಶೇರ್ ಮಾಡಿರೋರು, ಶಬಾಸ್ಗಿರಿ ಹೇಳ್ತಾ ಇರೋರು, ಎಸ್ ಜಗ್ಗಣ್ಣ, ಒಂದು ಕಾಲದಲ್ಲಿ ನಿಮ್ಮನ್ನ ವಿರೋಧ ಮಾಡಿದ್ವಿ, ಆದ್ರೆ ನೀವು ಮಾನವೀಯತೆ ಜೊತೆ ನಿಂತ್ಕೊಂಡಿದ್ದೀರಾ, ಹೆಣ್ಮಕ್ಳ ಪರವಾಗಿ ನಿಂತ್ಕೊಂಡಿದ್ದೀರಾ, soujnya ಪ್ರಕರಣದಲ್ಲಿ ಸತ್ತೋಗಿರೋ soujnya ಪ್ರಕರಣಕ್ಕೆ ಒಂದು ಜೀವ ತರಕ್ಕೆ ಪ್ರಯತ್ನ ಬೀಳ್ತಾ ಇದ್ದೀರಾ ಅಂತ ಹೇಳ್ತಾ ಇರೋ ಪ್ರತಿಯೊಬ್ಬರಿಗೂ ನನ್ನ ನಮನ ಅಂತ ಹೇಳುತ್ತಾ, ನಾನು ನಿಮ್ಮನೆ ಮಗ, ನಾನು ಯಾವತ್ತೂ ದ್ರೋಹ ಮಾಡಲ್ಲ, ನನಗಂತ ಬುದ್ಧಿನೂ ಇಲ್ಲ, ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ. ಒಂದೇ ಒಂದಿದೆ, ಹಿಡ್ಕೊಂಡಂತ ನಾನು ಯಾವತ್ತೂ ಬಿಡಕ್ ಹೋಗೋದಿಲ್ಲ. ಆಮೇಲೆ ನ್ಯಾಯ ಸಿಗೋವರೆಗೂ ನಾನು ಸುಮ್ಮನೆ ಇರಕ್ ಹೋಗೋದಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ಕೊನೆಯಲ್ಲಿ ಒಂದೇ ಒಂದು ಮಾತು ಹೇಳಿ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಬರೀ dharmastala ದ ಹತ್ಯಾಕಾಂಡದಲ್ಲಿ ಬರೀ ಹೋರಾಟ ಒಂದೇ ನಡೆದಿಲ್ಲ, ಒಂದು ದೊಡ್ಡ ಮಟ್ಟದ ರೋಲ್ ಕಾಲ್ ಸಹ ನಡೆದಿದೆ. ಅದಕ್ಕೆ ಒಂದು ಸ್ಮಾಲ್ ಉದಾಹರಣೆ ಕೊಡ್ತಾ ಇದ್ದೀವಿ. ಮುತಾಲಿಕ್ ಅನ್ನೋ ವ್ಯಕ್ತಿ ಆಗಸ್ಟ್ 12ನೇ ತಾರೀಕು 2023 maheshtimmarudi ಅವ್ರ ಮನೆಗೆ ಹೋಗ್ತಾನೆ. ಬೇಡ ಅಂತ ಹೇಳಿದ್ರು ಅಲ್ಲಿರುವಂತ ವ್ಯಕ್ತಿಗಳನ್ನ ಕರ್ಕೊಂಡು ಅವ್ರ ಮನೆಗೆ ಹೋಗ್ತಾನೆ, ಪರಿಚಯ ಮಾಡ್ಕೊಳ್ತಾನೆ. 2023 12 ಆಗಸ್ಟ್. ತದನಂತರ 3 ತಿಂಗಳಲ್ಲಿ ಒಂದು ದೊಡ್ಡ ಮಟ್ಟದ soujnya ಹೋರಾಟ ನಡೀತದೆ. ಆ soujnya ಹೋರಾಟದಲ್ಲಿ ಈತ ಬಾನು ಮೈಕ್ ಎತ್ಕೊಂಡು ಭಾಷಣ ಮಾಡ್ತಾನೆ ಈ ಮುತಾಲಿಕ್ ಅನ್ನೋ ವ್ಯಕ್ತಿ. ತದನಂತರ ಬೆಂಗಳೂರಿನ HSR layout ಅಲ್ಲಿ ಒಬ್ಬ ಡ್ಯಾಶ್ ಜೈನ ಮನೆಗೆ ಹೋಗಿ ಅಲ್ಲಿ ಡೀಲ್ ಮಾಡ್ಕೊಂತಾನೆ. ತದನಂತರ ಒಂದು ಹೋಟೆಲ್ ಅಲ್ಲಿ ಈತನಿಗೆ ಪೇಮೆಂಟ್ ಆಗಿದೆ ಅಂತ ಸ್ವತಃ ಜೊತೆಲಿದ್ದವರು ಹೇಳಿದ್ದಾರೆ. ನಾಚಿಕೆ ಆಗಬೇಕು. ಹಿಂದುತ್ವ ಅಂತ ಹೇಳ್ಕೊಂಡು ಹೋರಾಟ ಮಾಡುವಂತ ಮುತಾಲಿಕ್ ವ್ಯಕ್ತಿ, ನೀನು ಆ ಹೆಣ್ಣು ಮಕ್ಕಳ ಆತ್ಮಗಳನ್ನ ಬೆಂಗಳೂರಲ್ಲಿ ಯಾವುದೋ ಹೋಟ್ಲಲ್ಲಿ ಒಂದಿಷ್ಟು 4-5 ಲಕ್ಷಕ್ಕೋ 10 ಲಕ್ಷಕ್ಕೋ ಮಾರಾಟ ಮಾಡ್ಕೊಂಡೆ ಅಂತ ಕಿವಿ ಕೇಳಿದಾಗ ನಮಗೆ ಮೈಯೆಲ್ಲ ಜುಮ್ಮಂತು ಅಂತ ಹೇಳುತ್ತಾ, ಈ ಒಂದು dharmastala ಹತ್ಯಾಕಾಂಡದ ಹೋರಾಟದಲ್ಲಿ ಬರೀ ಹೋರಾಟ ಒಂದೇ ನಡೆದಿಲ್ಲ, ರೋಲ್ ಕಾಲ್ಗಳು ನಡೆದಿದೆ. ಈ ರೋಲ್ ಕಾಲ್ಗ ಫಸ್ಟ್ ನೇಮೇ ಈ ಒಂದು ಮುತಾಲಿಕ್ ಅಂತ ಹೇಳುತ್ತಾ, ಅವರ ಹೆಸರುಗಳು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬಂದೇ ಬರುತ್ತೆ, ಅವ್ರನ್ನು ಕೂಡ ಎಕ್ಸ್ಪೋಸ್ ಮಾಡ್ತೀವಿ. ಬಟ್ ಆದರೆ SIT ತನಿಖೆ ಮುಗಿಬೇಕು, ತಪ್ಪಿತಸ್ಥರಿಗೆ ನ್ಯಾಯ ಆಗ್ಲೇಬೇಕು ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ advocate Jagadish. Thanks a lot, love you all. Jai Karnataka, Jai Bengaluru, Jai dharmastala.